மூஞ்சி பாருங்க.
இன்னைக்கு தான் பேசியிருக்கிறாரு விநாயகர்.
ಸ್ವಲ್ಪ ಚೂರು
ಅಣ್ಣ, ಇಲ್ಲಿ ಮುಖ ತೋರ್ಸಣ್ಣ. ಅಣ್ಣ, ಇಲ್ಲಿ ನೋಡಿ.
ಮೇಡಮ್.
ಹಾಂ, ಇರಿ ಅಂಕಲ್, ಒಂದು ನಿಮಿಷ. ಹಾಂ, ಬನ್ನಿ ಅಂಕಲ್. ನೆಕ್ಸ್ಟ್ ತೂತುನೆ ಸೈಡ್ ಬಾ. ಗಾಡಿಯಲ್ಲಿ ನಿಂತೈತೆ ಪೆಟ್ರೋಲ್ ಇಲ್ಲದೆ ಮಧ್ಯಾಹ್ನದಿಂದ.
Thank you. Thank you, thank you. Matches கொடுங்க.
ಅಣ್ಣ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅಮ್ಮ, ತಮ್ಮ ಹೆಸರು?
ನಮ್ಮ ಹೆಸರು ಶ್ಯಾಮಲಾ ಅಂತ. ವಿನಾಯಕ್ ಅವರು ನಮ್ಮ ಚಾಮರಾಜಪೇಟೆಯ ಬ್ಲಾಕ್ ಪ್ರೆಸಿಡೆಂಟು. ಅವ್ರದ್ದು 50ನೇ ವರ್ಷದ ಹುಟ್ಟಿದಹಬ್ಬದ ಶುಭಾಶಯಗಳು. ಆದರೆ ಅವರು ದೇವರು ಅವ್ರಿಗೆ ಆರೋಗ್ಯ ಇಸ್ಕೊಳ್ಳಿ, ಜನ ಸೇವೆ ಇನ್ನೂ ಹೆಚ್ಚಾಗಿ ಮಾಡಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಸರ್, ಇವತ್ತು ಅಣ್ಣವ್ರದ್ದು ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಬ್ಲಾಕ್ ಪ್ರೆಸಿಡೆಂಟ್, ಕಾಂಗ್ರೆಸ್ ಬ್ಲಾಕ್ ಪ್ರೆಸಿಡೆಂಟ್ ಆದ ವಿನಾಯಕರವರಿಗೆ 50ನೇ ವರ್ಷದ ಶುಭಾಶಯಗಳು. ಮತ್ತು ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಾಳಿ ಬದುಕಲಿ, ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ಇನ್ನೂ ಕಾಪಾಡಲಿ.
ಸರ್ ನಮಸ್ತೆ.
ಇವತ್ತು ನಮ್ಮ ವಿನಾಯಕಣ್ಣಂದು ಇವತ್ತು ಹುಟ್ಟಿದಬ್ಬ. ಇವತ್ತು ಎಲ್ಲರೂ ನಮ್ಮ ಚಾಮರಾಜಪೇಟೆಯಲ್ಲಿ ಯಾರ್ಯಾರು ಇದ್ದೀವಿ, ನಮ್ಮ ಯುವಕರು ಎಲ್ಲರೂ ಸೇರಿಕೊಂಡು ಇವತ್ತು ಅವ್ರ ಹುಟ್ಟಿದಬ್ಬನ ಆಚರಿಸಿದ್ದೀವಿ. ಮತ್ತು ಅವರು ಬಂದು ಜನರ ಸಾಮಾನ್ಯರಿಗೆ ನೇರವಾಗಿ ಸಿಗುವಂಥ ನಾಯಕ ಯಾರು ಅಂದರೆ ಚಾಮರಾಜಪೇಟೆಯಲ್ಲಿ ನಮ್ಮ ವಿನಾಯಕಣ್ಣ. ಆದ್ದರಿಂದ ನಾವು ಎಲ್ಲರೂ ಮನಸ್ಫೂರ್ತವಾಗಿ, ನಾವು ಮನಸ್ಸೋ ವಿಚಾರ ಅವ್ರು ಕರೆದಿಲ್ಲ ಅಂದ್ರೂ ಕೂಡ ನಾವು ಮನಸ್ಸೋ ವಿಚಾರ ಬಂದು ಅವ್ರ ಜೊತೆ ನಿಂತು ಅವ್ರ ಬರ್ತಡೇನ ನಾವು ಇವತ್ತು ಹುಟ್ಟಿದಬ್ಬನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸಮಾಜ ಸೇವೆ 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 ಅಂದ್ರೆ ವಿನಾಯಕ, ವಿನಾಯಕ ಅಂದ್ರೆ ಸಮಾಜ ಸೇವೆ, ಆ ಥರ ನಾಯಕ ಅವರು. ಆದ್ರಿಂದ ನಾವೆಲ್ಲ ಇವತ್ತು ಬಂದು ಅವ್ರ ಹುಟ್ಟಿದಬ್ಬನ ಆಚರಣೆ ಮಾಡ್ತಾ ಇದ್ದೀವಿ.
ಸರ್, ಇವತ್ತು ಈ ಒಂದು ಸಮೂಹದಲ್ಲಿ ಎಲ್ಲ ಮಿತ್ರರು ಸೇರಿ ಈ ಒಂದು ಆಚರಣೆ ಮಾಡ್ತಾ ಇದ್ದಾರೆ, ನಿಮ್ಮ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ಏನು ಹೇಳ್ತೀರಾ ಸರ್?
ನಾನು ಯಾವಾಗಲೂ ಹುಟ್ಟಿದಬ್ಬನ ಕೇಕ್ ಕಟ್ ಮಾಡಿ ಆಚರಣೆ ಮಾಡಿದವನಲ್ಲ. ಕಳೆದ ಸಾರಿಯಿಂದ ನಮ್ಮ ಸ್ನೇಹಿತರುಗಳು, ಯುವಕರುಗಳು ಮಾಡಿರೋ ಸೇವೆ ನಾವು ಮನಗಂಡು ಅವರು ನನಗೆ ಆಚರಣೆಯನ್ನ ಮಾಡ್ತಾವ್ರೆ. ನನಗೆ ಶ್ರೀರಕ್ಷೆ ಹೈಕಮಾಂಡ್ ಅಂದ್ರೆ ನನಗೆ ನಮ್ಮ ಕ್ಷೇತ್ರದ ಶಾಸಕರು ಸಚಿವರಾದ ಜಮೀರಣ್ಣವರು ಮತ್ತೆ ನಮ್ಮ ಕ್ಷೇತ್ರದ ಎಲ್ಲಾ ಮುಖಂಡರು ಸೇರಿ ಅವರ ಆಶೀರ್ವಾದ ಇದೆ. ಅವರ ಒಂದು ಆಶೀರ್ವಾದದಲ್ಲೇ ನಾನು ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ನಮ್ದು ಕಳೆದ ಬಾರಿ ನಾನು ಹೇಳಿದ್ದೆ, ನಾನು ಒಂದು 125 ವರ್ಷದ ಕುಟುಂಬ ನಮ್ದು ಚಾಮರಾಜಪೇಟೆಯಲ್ಲಿ. 5 ತಲೆಮಾರಿಂದ ನಾವು ಇಲ್ಲಿ ಜೀವನ ಮಾಡ್ತಾ ಇದ್ದೀವಿ. ಜನಗಳ ಸೇವೆಯನ್ನು ಮಾಡ್ತಾ ಇದೀವಿ. ಅನೇಕ ಸಂಘ ಸಂಸ್ಥೆಗಳಲ್ಲಿ ಸೇವೆ ಮಾಡ್ಕೊಂಡು, ದೇವಸ್ಥಾನಗಳಲ್ಲಿ ಸೇವೆ ಮಾಡ್ಕೊಂಡು ಇದ್ದೀನಿ. ಎಲ್ಲ ಜನಗಳ ಆಶೀರ್ವಾದ ಇದೆ. ಮುಂದಕ್ಕೆ ಅವ್ರ ಜನಗಳ ಆಶೀರ್ವಾದದಲ್ಲಿ ಸೇವೆ ಮಾಡೋಕ್ಕೆ ದೇವರ ಆಶೀರ್ವಾದ ಅವಕಾಶ ಮಾಡ್ಕೊಡಿ ಅಂತ ನಾನು ಕೇಳ್ಕೊಳ್ತೇನೆ.
ಸರ್, ಮುಂದೆ ಈಗ BBMP election start ಆಗ್ತಾ ಇದೆ, ಅದ್ರ ಬಗ್ಗೆ ತಾವೇನಾದರೂ ಜನಗಳ ಅಭಿಪ್ರಾಯ ನಾವು ಕೇಳ್ದಂಗೆ ಬೇಕೇ ಬೇಕು ಅಂತ ಕೇಳ್ತಾ ಇದ್ದಾರೆ.
ನಾನು ಒಂದು ರಾಷ್ಟ್ರೀಯ ಪಕ್ಷದ ಒಬ್ಬ ಚಾಮರಾಜಪೇಟೆ ಬ್ಲಾಕ್ ಅಧ್ಯಕ್ಷ ನಾನು. ಚುನಾವಣೆಯಲ್ಲಿ ಎಲ್ಲರಿಗೂ ಆಸೆ ಇದ್ದೇ ಇರ್ತದೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅಂತ. ನಮ್ಮ ನಾಯಕರು ಜಮೀರಣ್ಣವ್ರು ಏನ್ ಆಶೀರ್ವಾದ ಮಾಡ್ತಾರೆ ಅವ್ರ ತರ ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಮತ್ತೆ ಎಲ್ಲ ಕ್ಷೇತ್ರದ ಜನತೆಗೆ ಮತ್ತೆ ಇನ್ನೊಂದ್ಸತಿ ಏನು ಹೇಳ್ತೀರಾ ಸರ್?
ನನಗೆ ನಾನು ಅವಾಗಲೇ ಹೇಳಿದೆ, ನನಗೆ ಜಮೀರಣ್ಣವರು ನಮ್ಮ ಕ್ಷೇತ್ರದ ನಾಯಕರು ಅಲ್ತಾಫ್ ಅಣ್ಣವ್ರು ಇರಲಿ, DC Ramesh ಅಣ್ಣವ್ರು ಇರಲಿ, ಅಪ್ಪಣ್ಣವ್ರು ಇರಲಿ, ನನಗೆಲ್ಲದಕ್ಕಿಂತ ಮೈನ್ ನನ್ನ ಗುರುಗಳು ಶಕೀಲ್ ಅಣ್ಣವರು, ಎಲ್ಲ ನಮ್ಮ ರಾಜ್ಯದ ನಾಯಕರುಗಳು ನನ್ನ ಆಶೀರ್ವಾದ ಇದೆ. ಅವ್ರ ಆಶೀರ್ವಾದದಿಂದ ಸೇವೆ ಮಾಡ್ಕೊಂಡು ಹೋಗೋಕ್ಕೆ ಅವಕಾಶ ಸಿಕ್ಕರೆ ಸಾಕು.